ಇದಾಯಿತು. ಇನ್ನೇನು ಪೆನ್ ಡ್ರೈವ್ ಪ್ರಜ್ವಲ್ ಅವ್ರ ಕತೆ ಮುಗೀತು, ಹಬ್ಬ ಆಗಿತ್ತು. ಯಾರಿಗೆ? ನಮ್ಮ ಮಾಧ್ಯಮದವ್ರಿಗೆ
ಬಳಗಗಳ ಹಬ್ಬ, ಹೆಣ್ಣು ಮಕ್ಕಳ ಹಬ್ಬ.
ಸಾಕಷ್ಟು ಖುಷಿಲಿದ್ದರು. ಆಮೇಲೆ ಅವ್ರದ್ದೆಲ್ಲ ಹೋಗೋದು, ಯಾವ ಜೈಲ್ಗೆ ಹಾಕಿದ್ರು, ಯಾವಾಗ ರಿಲೀಸು, ಅವ್ರದ್ದೊಂದು ವೀಡಿಯೋ ಬಂತು, ನಾನು 31ಕ್ಕೆ ನಾನು 30ಕ್ಕೆ ಬರ್ತೀನಿ ಅಂತ ಅದನ್ನೆಲ್ಲ ಹಾಕೊಂಡು ರುಬ್ಬಿದ್ರು. ಒಟ್ಟು ಹೆಂಗೋ ಒಂದು ತಿಂಗ್ಳು ಕತೆ ಕಳೆದ್ರು. ಇನ್ನೇನು ಸುದ್ದಿಗಳು ಯಾವ ಇಲ್ವಲ್ಲಪ್ಪ, ಸಮಾಜಕ್ಕೆ ಒಳ್ಳೆ ಸುದ್ದಿ ಕೊಡೋಣ ಅಂದರೆ ಯಾವ ಸಿಗ್ತಿಲ್ಲಲ್ಲಪ್ಪ. ಅದೇ ಸಮಾಜಕ್ಕೆ ಒಳ್ಳೆ ಸುದ್ದಿ ಅಂದರೆ ಅನ್ನ ಊಟಿಸ್ಕೊಳ್ಳೋದು, ಜೀವನ ಮಾಡೋದಕ್ಕಲ್ಲ. ಯಾರು ಹೆಂಡ್ತಿನೂ ಯಾರಿಂದ ಹೋದ್ಲು, ಯಾವಳು ಎಲ್ಲೋ ಡೈವರ್ಸ್ ಕೊಟ್ಲು, ಇನ್ಯಾವನೋ ಇನ್ನೇನೋ ಮಾಡ್ದ, ಇನ್ಯಾರೋ ಪೆನ್ ಡ್ರೈವಲ್ಲಿ ಇನ್ನೇನೋ, ಇದೇ ಸುದ್ದಿ. ಹಾಂ, ಈ ಥರದ್ದು ಯಾವುದು ಸಿಕ್ಕಿಲ್ಲ ಅನ್ನೋ ಟೈಮ್ಗೆ ಬಂತು ನೋಡ್ರಿ ಚಂದನ್ ಶೆಟ್ಟಿ ಮತ್ತು ಅವಳು ಯಾವುದು ಚೈಲ್ಡು, ಇದು ನಿವೇದಿತಾ ಗೌಡ. ಅದೇ ಬಂತಪ್ಪ. ವಿಷಯ ಏನು ಅಂದರೆ, ಚಂದನ್ ಶೆಟ್ಟಿ ಬಿಗ್ ಬಾಸ್ ಮನೆಗೆ ಹೋದಾಗ ಆ ಒಂದೇನೋ ಒಂದು ಬಾಂಡಿಂಗ್ ಅನ್ನೋದು ಇನ್ನೊಂದು ಗೊತ್ತು, ಸರಿನಾ? ಅವಳು ಕೆಲಸ ಮಾಡ್ತಾಳೋ ಇಲ್ವೋ, ಅವಳಿಗೆ ಅಡುಗೆ ಮಾಡೋದಕ್ಕೆ ಬರುತ್ತೋ ಇಲ್ವೋ, ಅಥವಾ ತಲೆ ತೊಳ್ಕೊಳ್ಳೋಕ್ಕೆ ಬ್ಯೂಟಿ ಪಾರ್ಲರ್ಗೆ ಹೋಗ್ತಾರಂತೆ ಸ್ವಾಮಿ. ಅವಳು ಯಾವತ್ತೂ ತಲೆನ ತೊಳ್ಕೊಂಡೇ ಇಲ್ವಂತೆ ಶಾಂಪು ಹಾಕೊಂಡು. ತಲೆ ತೊಳಿಬೇಕು ಅಂದರೆ ಬ್ಯೂಟಿ ಪಾರ್ಲರ್ಗೆ ಹೋಗಿ ತೊಳಸ್ಕೊಂಬತ್ತಾಳಂತೆ. ಜೊತೆಗೆ ಅವಳು ಬೇರೆ ಮಂಡಿ ತಕ ಇದೆ, ಇಲ್ಲಿಂದ ಮಂಡಿ ತಕ ಇದೆ ಕೂದಲು, ಅಷ್ಟು ಚೆನ್ನಾಗಿದೆ. ಈಗಿದೆಯಲ್ಲ ಗೊತ್ತಿಲ್ಲ, ಒಮ್ಮೆ ನೋಡ್ದಂಗಿತ್ತು ಯಾವಾಗಲೂ ಒಂದು ರೀಲ್ಸಲ್ಲೋ ಇನ್ನೊಂದ್ರಲ್ಲೋ. ಬಟ್ ಅಂಥ ಹುಡುಗಿ ಇವತ್ತು ಬಿಗ್ ಬಾಸ್ಗೆ ಹೋದಾಗ ಅವಳದು ಏನೇನು ಕ್ಯಾರೆಕ್ಟ್ರು, ಅಥವಾ ಅವಳು ಏನೇನು, ಅವಳ ಕೈಲಿ ಅಡುಗೆ ಮಾಡೋಕ್ಕಾಗುತ್ತೋ ಇಲ್ವೋ, ನಾಳೆ ಮದುವೆ ಆದರೆ ಸಂಸಾರ ಮಾಡ್ಬೋದಾ, ಇವಳ ಕೈಲಿ ಎಲಿಜಿಬಲ್ ಇದ್ದಾಳ, ಅಡಲ್ಟಾ ಇಲ್ಲ ಏನು ಚೈಲ್ಡಿಶಾ, ಇದೆಲ್ಲ ನೋಡಬೇಕಿತ್ತು. ಇದೆಲ್ಲ ಗೊತ್ತಿದ್ದು ಪುಣ್ಯಾತ್ಮ ಚಂದನ್ ಶೆಟ್ಟಿ, ನೀನು ಚೈಲ್ಡ್ ಅನ್ನಿಸ್ಕೊಂಡೆ ಕಣಯ್ಯ. ಹೋಗಿ ಹೋಗಿ ಅದು ಆಟ ಆಡುತ್ತೆ. ಆಮೇಲೆ ಬರೀ ಇಂಗ್ಲೀಷ್ ಇವರೆಲ್ಲ, ಅವಳಂತೂ ಬರೀ ಇಂಗ್ಲೀಷ್ನವೇ. ನೀವು ನೋಡ್ರಿ ಅವಳ ರೀಲ್ಸ, ಕನ್ನಡ ಒಂದೇ ಒಂದಿಲ್ರಿ. ಹೋಗ್ರಮ್ಮ ನೀವು ಇಂಗ್ಲೆಂಡ್ಗೆ, ನಿಮ್ಮ ಬಾಯಿಗೆ ಮಣ್ಣಾಕ ಹೋಗ್ರಿ ಇಂಗ್ಲೆಂಡ್ಗೆ, ಇಟಲಿಗೆ ಹೋಗ್ರಿ, ಫ್ರಾನ್ಸ್ಗೆ ಹೋಗ್ರಿ, ಅಮೇರಿಕಾ ಹೋಗ್ರಿ, ದುಬೈಗೆ ಹೋಗ್ರಿ, ಅರಬ್ ಕಂಟ್ರೀಸ್ಗೆ ಹೋಗ್ಬಿಟ್ರಂತೂ ನಿಮಗಂತೂ ಎಲ್ಲಿಲ್ದೆ ಡಿಮ್ಯಾಂಡ್ ಬಂದ್ಬಿಡುತ್ತೆ ನೀವು ಆಡೋ ಅವತಾರಗಳಿಗೆ. ನಾಚಿಕೆ ಮನ ಮರ್ಯಾದೆ ಏನಾರ ಇದೆಯಾ ನಿಮ್ಮ ಬಾಯಿಗೆ ಮಣ್ಣಾಕ? ಕನ್ನಡ ಬೇಕು ಎಲ್ಲದಕ್ಕೂ. ಈಗ ನಾನೇ ಈ ಕನ್ನಡ ವೀಡಿಯೋ ಮಾಡಿ ಹಾಕೋದು ನಿಮ್ಗಳೆಲ್ಲರ ಭಿಕ್ಷೆಯಿಂದ ನನ್ನ ವೀಡಿಯೋ ಎಲ್ಲ ಚೆನ್ನಾಗಿ ವೈರಲ್ ಆಗಿ ನಾಳೆ ಚೆನ್ನಾಗಾಯ್ತು ಚಾನಲ್ ಅಂತ ಹೇಳ್ಬಿಟ್ಟು ನಾನು ಇನ್ಯಾವುದೋ ಭಾಷೆದ ಆಡ್ಕೊಂಡು ಇನ್ಯಾವುದೋ ಅವತಾರಗಳು ಆಡ್ಕೊಂಡು ಕೂತ್ಕೊಂಡ್ರೆ ಬಿಡ್ತೀರಾ ನೀವು? ಅದು ಅನ್ನ ತಿನ್ನೋರು ಮಾಡೋ ಕೆಲಸನ? ಈ ಅಯೋಗ್ಯ ಬೇವರ್ಸ್ಗಳು ಎಲ್ಲವನ್ಗೂ ಹೇಳ್ತಿದ್ದೀನಿ. ಚಂದನ್ ಇರಲಿ, ಅವನ ಹೆಂಡ್ತಿ ಆಗಿದ್ದೋಳಿರಲಿ, ಅಥವಾ ಅವ್ನು ಯಾರು ಇನ್ನೊಬ್ಬ ಸೃಜನ್ ಲೋಕೇಶ್ ಅಂತೆ, ಆ ಮುಟ್ಟಾಳ ಅವ್ನ ಹೆಂಡ್ತಿ ಬರ್ಡೇ ವಿಶ್ಗೂ ಹಿಂದಿ ಹಾಡು, ಇವಳು ಯಾರು ಇವಳು ನಿವೇದಿತಾ ಗೌಡ, ಅವಳ ಬರ್ಡೇ ವಿಶ್ಗೂ ಕೂಡ ಅದೇ ಥರ. ಆಮೇಲೆ ಅವೆರಡಕ್ಕೂ ಕಂಪೇರ್ ಮಾಡಿದ್ರೆ ಹೆಂಡ್ತಿ ಜೊತೆ ಅಥವಾ ಆ ನಿವೇದಿತ ಜೊತೆ ಏನು ವ್ಯತ್ಯಾಸ ಅಂದರೆ, ಹೆಂಡ್ತಿ ಜೊತೆ ಆರ ಬದಲಾಯಿಸ್ಕೊಂಡ್ರೆ ಒಂದು ಫೋಟೋ, ಮಕ್ಕಳು ಇರೋ ಒಂದು ಫೋಟೋ ಬಿಟ್ಟರೆ ಇನ್ನು ಆ ವಿಜುವಲ್ಸ್ಗೂ ಈ ವಿಜುವಲ್ಸ್ಗೂ ಏನು ವ್ಯತ್ಯಾಸ ಇಲ್ಲ. ಇಬ್ರದ್ದು ಸೇಮ್ ಸೇಮ್ ಕ್ಲೋಸ್ಲಿ ಎಲ್ಲ ರೀತಿ ಕ್ಲೋಸ್ಲಿ ಇದ್ದಾರೆ. ಬಹುಶಃ ಅದೇ ಇದಕ್ಕೆಲ್ಲ ಮಾರಕವಾಗಿ ಇವತ್ತು ಡೈವರ್ಸ್ ಹಂತಕ್ಕೆ ಬಂತೋ ಏನೋ ಗೊತ್ತಿಲ್ಲ.
ಸೊ ಇದು ಸಿಕ್ತು, ಸೃಜನ್ ಲೋಕೇಶು ಇದಕ್ಕೆ ಕಾರಣ ಅಂದರು. ನಮಗೇನು ಗೊತ್ತು ಸ್ವಾಮಿ, ನನಗಂತೂ ಇದ್ರ ಬಗ್ಗೆ ಕ್ಲಾರಿಟಿ ಇಲ್ಲ. ನಮ್ಗೆ ಏನು ಕಂಡೈತೋ ಹೇಳ್ತಿದ್ದೀವಿ, ಜನ ಮಾತಾಡ್ತಿರೋದು ನಿಮಗೆ ಮುಟ್ಸೋದಷ್ಟೇ ನಮ್ಮ ಕೆಲಸ. ಜೊತೆಗೆ ವೈಯಕ್ತಿಕ ಅಭಿಪ್ರಾಯ ಒಂದೇ, ಕನ್ನಡನ ಬಳಸಿ ಬೆಳೆದಂಥ ನಾಮರ್ದಗಳು ಸೃಜನ್ ಲೋಕೇಶ್ ಅವರೇ, ನಿಮ್ಮ ತಂದೆ ಲೋಕೇಶ್ ಅವರು ಕನ್ನಡದಿಂದನೇ ಇವತ್ತಿಗೂ ಅಲ್ಲ, ಈ ಭೂಮಿ ಇರೋ ತನಕ, ಈ ಚಿತ್ರರಂಗ ಇರೋ ತನಕನೂ ಅವ್ರ ಹೆಸರು ಇದ್ದೇ ಇರುತ್ತೆ. ಲೋಕೇಶ್ ಅಂದರೆ ಅವ್ರನ್ನ ನೋಡೋ ರೀತಿನೇ ಬೇರೆ, ಎಂಥ ಕಲಾವಿದರು ಅಂತ ಕೈ ಮುಗಿತಾರೆ ಕಲಾಭಿಮಾನಿಗಳು. ಅಂಥವ್ರ ಮಗ ನೀವು, ನಾಚಿಕೆ ಆಗಲ್ವಾ ನಿಮಗೆ? ಸೃಜನ್ ಟಾಕಿ ಏನು ಮಜಾ ಟಾಕೀಸು ಮಣ್ಣು ಮಸಿ ಅವಕ್ಕೆಲ್ಲ ಕನ್ನಡ ಬೇಕು, ಕನ್ನಡ ಪ್ರೋಗ್ರಾಮ್ಗಳು ಬೇಕು. ಕನ್ನಡದಿಂದ ಕನ್ನಡದವ್ರು ನೋಡೋದ್ರಿಂದ ದುಡ್ಡುಗಳು ಮಾಡ್ಕೊಂಡು ಮಿಂಡ್ರುಗುಟ್ಟಿದ್ದ ಆಸ್ತಿಗಳು ಮಾಡ್ಕೊಂಡು ಎಸ್ಟೇಟ್ಗಳು ಮಾಡ್ಕೊಂಡು ಕೋಟ್ಯಾಂತರ ರೂಪಾಯಿ ಕಾರ್ಗಳು ಬಂಗ್ಲೆಗಳು ಮಾಡೋಕ್ಕಾಗುತ್ತೆ. ನಿಮಗೆ ನಾಚಿಕೆ ಮಾನ ಮರ್ಯಾದಿಲ್ವಾ ಕನ್ನಡ ಹಾಡುಗಳನ್ನ ಬಳಸೋಕ್ಕೆ? ಹಂಗಂದ್ರೆ ಕನ್ನಡದಲ್ಲೇ ಸಾಯ್ರಿ ಅಂತ ಹೇಳ್ತಿಲ್ಲ, ಕನ್ನಡ ಹಾಡುಗಳೇ ಇಲ್ವಲ್ರಯ್ಯ. ನಿನ್ನ ಹೆಂಡತಿ ವಿಶ್ಗೂ ಅದೇ, ನಿವೇದಿತ ವಿಶ್ಗೂ ಹಿಂದಿನೇ, ಏನಿದು? ಯಾವ ರೀತಿ ನೀವು ಸೆಲೆಬ್ರಿಟಿಗಳು ನಿಮ್ಮ ಬಾಯಿಗೆ ಮಣ್ಣಾಕ ಹೇಳ್ರಿ ನೋಡ್ರಿ ಜನ. ನೀವು ಇವ್ರನ್ನೆಲ್ಲ ನೋಡಿದ್ರೆ ಮೆಟ್ ಮೆಟ್ ಹೊಡಿತೀರಿ. ಅವ್ರ್ಯಾರೋ ನನಗೆ ನಾನು ಹೇಳಿದ್ಕೆ MM ಅಂತ ಬರ್ಕೊಂಡಿದ್ಯಾ ಅಂದರೆ ನಾನು MANONMANI KANNADIGA ಅಂತ ಉದ್ದಕ್ಕೆ ಬರ್ಕೊಳಕ್ಕಾತ ಸ್ವಾಮಿ? ಅದು MM ಅಂತ ಹಿಂಗೆ ಬರ್ಕೊಂಡು ಕೂತ್ಕೊಳಕ್ಕೆ ಬರುತ್ತಾ? ಹಾಗಾಗಿ MM ಕನ್ನಡಿಗನ MM ಅನ್ನೋದು ಬಳಸಿದ್ದೀನಿ. ಹಾಗಂತ ನನ್ನ ಚಾನಲ್ ಕಂಪ್ಲೀಟ್ ಕನ್ನಡ, ಕಂಪ್ಲೀಟ್ ಅನ್ನೋ ಪದ ಇಂಗ್ಲೀಷ್ದು, ನೀನು ಆಂಗ್ಲ ಬಳಸಬೇಡ ಅಂದರೆ ನಿಮ್ಮಂತ ಮುಟ್ಟಾಡಿರಲ್ಲ. ಮೊಬೈಲ್ ಅನ್ನೋದು ಇಂಗ್ಲೀಷೇ. ಹಾಂ, ನಾವೆಲ್ಲಿ ಎಲ್ಲ ಕನ್ನಡ ಶುದ್ಧ ಕನ್ನಡ ಮಾತಾಡೋಕ್ಕಾಗಲ್ಲ. ಅಟ್ಲೀಸ್ಟು ನಮ್ಮ ಜೀವನಕ್ಕೆ ಆಧಾರವಾಗಿರೋ ಕನ್ನಡನ ಹೆಚ್ಚಿನದಾಗಿ ಬಳಸೋಣ. ಯಾರು ಹೇಳ್ತಾರೆ ನಾನು ಬೆಳೆಸ್ಬಿಡ್ತೀನಿ ಗಗನದ ಎತ್ತರಕ್ಕೆ, ಏನು ಬೇಡ ಅದಕ್ಕೆ, ಅದು ನೀವು ಎಲ್ಲೈತೆ ಅಂತ ನೋಡೋಕ್ಕೂ ಆಗಲ್ಲ, ಅಷ್ಟು ಎತ್ತರಕ್ಕೆ ಬೆಳೆದೋಗೈತೆ ಕನ್ನಡ. ಕನ್ನಡನ ಬಳಸಿದ್ರೆ ಸಾಕು, ನೀವು ಬೆಳೆಸೋದು ಬೇಡ, ಮಣ್ಣಂಗಟ್ಟಿನೂ ಬೇಡ. ಈ ಅಯೋಗ್ಯ ಬರೀ ಹಿಂದಿ ಹಾಡು, ಆ ನಿವೇದಿತ ಅವಳು ಬರೀ ಹಿಂದಿ ಹಾಡುಗಳು ಎಲ್ಲ ಏನು ಆ ರೀಲ್ಸ್ ಮಾಡೋದೆಲ್ಲ ಹಿಂದಿ ಇಂಗ್ಲೀಷು ಫಾರಿನರ್ ಇವಳು. ಹೋಗಮ್ಮ ನೀನು ಹೋಗು ಬೇರೆ ದೇಶಕ್ಕೆ, ನಾಚಿಕೆಟ್ಟೋಳೆ. ಈ ಅವತಾರಗಳು ಆಡ್ಕೊಂಡು ನಿಮಗೆಲ್ಲ ಮಾನ್ಗೆಟ್ಟೋಕೆ ಮದುವೆ ಬೇರೆ. ಅದನ್ನು ಈ ಟಿವಿನವರು ಇನ್ನೇನೂ ಕೆಲಸ ಇಲ್ಲ, ಜನ ಸಾಯ್ಲಿ. ಈಗಾಗಲೇ ಸ್ವಲ್ಪ ಎಲ್ಲ ಕೆಮ್ಮು ಶೀತ ನೆಗಡಿ ಇವೆಲ್ಲ ಬರ್ತಿದೆ. ಒಂದಷ್ಟು ಪ್ರೋಗ್ರಾಮ್ ಮಾಡಿಬಿಟ್ಟು ಏನೇನು ನಾವು ಅವೇರ್ನೆಸ್ ಬಿಲ್ಡ್ ಮಾಡ್ಕೋಬೇಕು, ಬಿಸಿನೀರು ಕುಡಿಬೇಕು. ಈ ವೆದರ್ ಚೇಂಜಸ್ ಆಗ್ತಿದೆ, ಯಾಕಂದರೆ ಮಳೆ ಇರಲಿಲ್ಲ, ಬರಗಾಲ, ಸಡನ್ ಮಳೆ, ಮತ್ತೆಲ್ಲ ಮಳೆ ನಿಲ್ತು, ಈ ರೀತಿ ಆ ರೀತಿ ಆಗಿ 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 ಇವತ್ತು ಓವರ್ ಆಲ್ ಏನು ಹೇಳ್ತೀನಿ ಅಂದರೆ ವಾತಾವರಣ ಚೇಂಜಸ್ಸಿಂದ ಒಂದಷ್ಟು ಕಾಯಿಲೆಗಳಾಗ್ತಿದೆ. ಇದ್ರ ಬಗ್ಗೆ ಒಂದಷ್ಟು ಅವೇರ್ನೆಸ್ನ ಜನಕ್ಕೆ ಕೊಡಲ್ಲ. ಯಾವನೇನಾಗಲಿ ಇವ್ರಿಗೇನು ಒಳ್ಳೆ TRP, ಹಂಗಾಗಿ ಇದು ಬೇಕು, ಅವ್ರಿಗೇನೋ ಸಿಗ್ತಾ ಐತೆ, ಮಜಾ ಮಾಡ್ರಿ, ಇನ್ನೇನು ಮಾಡೋಕ್ಕಾಗತ್ತೆ. ನೀವು ಟಿವಿಯರು ಇದೆ, ಈ ಸೆಲೆಬ್ರಿಟಿಗಳು ಮನೆ ಆರ್ಡ್ರ್ ಮಾಡ್ತಿರೋ ಅಲ್ಕ ಕೆಲಸನೂ ಇದೆ. ಇದು ಬರೀ ಯಾರೋ ನಿವೇದಿತಂಗೆ ಅಥವಾ ಸೃಜನ್ ಲೋಕೇಶ್ಗೆ ಹೇಳ್ತಿಲ್ಲ. ಇವತ್ತು ಶೋಕಿ, ತಿರ್ಪೇ ಶೋಕಿ. ಹಾಂ, ನನಗೆ ಅನ್ನಕ್ಕೆ ಪದಗಳೇ ಅಸಹ್ಯವಾಗಿ ಇರೋ ಪದಗಳು ಸಿಗ್ತಿಲ್ಲ ಅನ್ಸುತ್ತಿಲ್ಲ. ಈ ಪದಗಳು ಬಳಸ್ಬೇಕೋ ಇಲ್ಲ ಗೊತ್ತಿಲ್ಲ. ಹಾಳಾಗೋಲಿ ಎಲ್ಲರೂ ರೀಲ್ಸ್ ಮಾಡಿದ್ರು ಹಿಂದಿದು ತಮಿಳು ತೆಲುಗು, ಅಯ್ಯೋ ಇವ್ರ ಬಾಯಿ ಮಣ್ಣಾಕ. ಕನ್ನಡ ಬೇಡವೇನ್ರಯ್ಯ ನಿಮಗೆ? ಕನ್ನಡದಿಂದ ಬೆಳೆದೀರಿ, ಕನ್ನಡ ಹಾಕಿರೋ ಭಿಕ್ಷೆ ತಿಂತೀರಿ. ಇದಕ್ಕೂ ಮೇಲೆ ಕನ್ನಡ ಬಳಸಂಗಿಲ್ಲ, ಬರೀ ಹಿಂದಿ ಇಂಗ್ಲೀಷು ತಮಿಳು ತೆಲುಗು ಹಾಳಾಗೋರಿ. ಅವ್ರದ್ದೇನೋ ಡೈವರ್ಸ್ ಆಯಿತು. ಮಜಾ ಏನಪ್ಪ ಅಂದರೆ ಈ ಚೈಲ್ಡ್ಗಳಿಗೆ ಮದುವೆ ಮಾಡಿದಾಗ ಅದೇನೋ ಹೇಳ್ತಾರೆ, ಈ ಮಕ್ಕಳಿಗೆ ಮದುವೆ ಮಾಡಿ ಅದೇನೋ ಮಾಡಿದಾಗ ಅದೇನೋ ಕಡ್ಡಿ ಇಟ್ಕೊಂತಿದ್ರು, ಏನೋ ಹಂಗೇನೋ ಇದೆ, ನನಗೆ ಮರ್ತಿದ್ದೀನಿ ಗಾದೆನ. ಸೊ ಆ ರೀತಿ ಇವ್ರದ್ದು ಡೈವರ್ಸ್ ಆಯಿತು, ಇಬ್ಬರು ಅವ್ರಿಗೆ ಸಮಸ್ಯೆ ಹೇಳೋದು. ಇವರೇನು ರಾಮಾಯಣ ಮಹಾಭಾರತದ ಬಗ್ಗೆ ಹೇಳಕ್ಕೆ ಬಂದವರ?
ಯಾಕೆ ಜಗತ್ತಲ್ಲಿ ಇನ್ಯಾರು ಡೈವರ್ಸೇ ತಾಂಡಿಲ್ವಾ? ಇಲ್ಲ ಜಗತ್ತಿಗೆ ಏನಾದರೂ ಮಾದರಿ ಜೀವನ ಮಾಡ್ದಂಥ ಗಂಡ ಹೆಂಡ್ತಿನ ಇವರು? ಜಗತ್ತಲ್ಲಿ ಎಷ್ಟೋ ಕೊಲೆ, ಸುಲಿಗೆ, ದರೋಡೆಗಳು, ಸೌಜನ್ಯ ಅಂತ ಕೇಸ್ಗಳು ಕೊಳಿತಾ ಬಿದ್ದಾವೆ, ಅವಕ್ಕೆ ನ್ಯಾಯ ಕೊಡ್ಸೋಕ್ಕಾಗಿಲ್ಲ. ಅಂಥದ್ರಲ್ಲಿ ಪ್ರೆಸ್ ಮೀಟ್ ಅಂತೆ ಈ ಗಂಡ ಹೆಂಡ್ತಿದು. ಇವ್ರೇನು ಜಗತ್ತಿಗೆ ಅನ್ನ ಹಾಕಿದವ್ರು ಇವರು? ಇವ್ರ ಕೊಡುಗೆ ಏನು ಅಂತ ನಿಜ ನಮಗೆ ಗೊತ್ತಿಲ್ಲ. ಅವಳು ರೀಲ್ಸ್ ಮಾಡ್ಕೊಂಡು ಕತೆ ಕಳೆದ್ಲು. ಅವಳು ಹೇಳ್ತಾಳೆ ಇಂಡಸ್ಟ್ರಿನಲ್ಲಿ ನಾನು ಅದೋ ಇದೋ ಏನೇನೋ ಹೋಗ್ಬೇಕಂತ. ಇಂಡಸ್ಟ್ರಿ ಆಲ್ರೆಡಿ ಅವಳು ಏನೇನೋ ಆಗಿದ್ದಾಳಂತೆ, ಗೊತ್ತು. ನೀನು ಆಗಿರೋದಕ್ಕೆ ಇವತ್ತು ಡೈವರ್ಸ್ ಆಗಿ ಇನ್ನೊಂದು ಥರ ಹೋಗಿದೆ. ನಿಮ್ಮನ್ನು ಚೆನ್ನಾಗಿ ಟ್ರೋಲ್ ಬೇರೆ ಮಾಡ್ತಾರೆ, ಮುಂಚೆ ಸಣ್ಣಗಿದ್ದೆ ಈಗ ಸರಿಯಾಗಿ ದಪ್ಪ ಆಗಿದೆಯಾ ಅಂತ. ಇರಲಿ, ಅದು ನಿಮ್ಮ ವೈಯಕ್ತಿಕ. ಆ ಪ್ರೆಸ್ ಮೀಟ್ಗೆ ಒಂದಷ್ಟು ಜನ ಹೋಗಿ ಮಾತಾಡ್ಸೋದು, ಪ್ರಶ್ನೆ ಕೇಳೋದು, ಅದಕ್ಕೆ ಅವರು ಉತ್ತರ ಹೇಳೋದು, ಜೊತೆಗೆ ಅವರು ಜೊತೆಲೇ ಬಂದು ಜೊತೆಲೇ ಹೋಗೋದು. ಇನ್ಯಾವ ಸೀಮೆ ಡೈವರ್ಸು? ಇಂಥವ್ರಿಗೆ ಡೈವರ್ಸ್ ಅವಶ್ಯಕತೆ ಇತ್ತ? ಅದೇನೋ ನಿದ್ದೆ ಮಾಡ್ತಿಲ್ಲ ಅಂತಲೋ ಲೇಟಾಗಿ ಎದ್ದಾಳ್ತಾನೆ ಅಂತಲೋ ಡೈವರ್ಸ್ ಅಂತೆ. ಅದೇ ಫೈರ್ನಲ್ಲಿ ಊಸ್ ಬಿಟ್ಟಿದ್ದಕ್ಕೆ ಡೈವರ್ಸ್ ಆಯ್ತು ಕೇಳಿದ್ದೀವಿ, ಗೊರ್ಕೆವಿದೆ ಅಂತ ಡೈವರ್ಸ್ ಆಯಿತು ಕೇಳಿದ್ದೀವಿ. ಇದು ಬೇರೆ ಟೈಪು, ಬೇರೆಯವ್ರಿಗೆ ಮಾದರಿ ಆಗಲಿ ಅಂತ ಈ ರೀತಿ ಮಾಡಿರಬಹುದು, ಸಂತೋಷ. ಅದು ಬಿಟ್ಟಾಕಿ ಅವ್ರದ್ದೇನೋ ಡೈವರ್ಸ್ ಆಯಿತು, ಈ ಸುದ್ದಿನ ನಮ್ಮ ಈ ಮಾಧ್ಯಮದವರು ಈ ರೀತಿ
ಕನ್ನಡಿಗರ ಸಂಭ್ರಮ, ಇತಿಹಾಸ ಮರುವೇಷ ತೊಟ್ಟು ನಲಿಯೋ ಸಂಭ್ರಮ.
ಹಬ್ಬ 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 ಮಾಡಿ ಬಿಸಾಕಿರು. ಮುಗೀತು ಅಂದ್ಕೊಳೋ ಹೊತ್ತಿಗೆ ಮತ್ತೆ ಇನ್ನೊಂದು ಹಿಂದೆನೆ ಬಂತಪ್ಪ.
ಹಬ್ಬ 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 ಹಬ್ಬ.
ಯುವ ರಾಘವೇಂದ್ರ ರಾಜ್ಕುಮಾರ್, ದೊಡ್ಡ ಮನೆ ಹುಡುಗಂದು, ದೊಡ್ಡ ಮನೆ ಮೊಮ್ಮಗನ ವಿಷಯ. ಮಜವಾದ ವಿಷಯ ಏನಪ್ಪ ಅಥವಾ ಅಸಹ್ಯವಾದ ವಿಷಯ ಏನಪ್ಪ ಅಂತ ಹೇಳಿದ್ರೆ, ಯುವನ ಹೆಂಡತಿ ಆಗಿದ್ದವಳು ಅವನ ಸ್ನೇಹಿತನ ಸ್ಪರ್ಮಿಂದ ಮಕ್ಕಳನ್ನ ಹುಟ್ಟಿಸ್ಕೋಬೇಕು ಅಂತ ಕಂಡೀಷನ್ ಅಂತೆ. ಇದು ಹೆಂಗೈತೆ ನೋಡ್ರಿ, ಎತ್ತ ಸಾಕ್ತಿದೆ ಈ ಸೆಲೆಬ್ರಿಟಿಗಳ ಸಂಭ್ರಮಾಚರಣೆ ಅಥವಾ ಈ ಸಂಭ್ರಮ. ಏನು ಮಾಡಬೇಕು ಸಮಾಜದಲ್ಲಿರೋ ಸಾಮಾನ್ಯರು ಅನ್ನೋ ಪ್ರಶ್ನೆ ದೊಡ್ಡದಾಗಿ ಮೂಡುತ್ತೆ.